ಗೋಲ್ಗಪ್ಪದಿರ್ಬೋದು, ಅದರಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಔಟ್ಸೈಡ್ ಫುಡ್ಸು ಏನೇನು ಬಳಸ್ತಾರೆ ಅದರಲ್ಲಿ ಆವಾಗಲೇ ಅದು ಕಟ್ ಮಾಡಿ ನಿಮಗೆ ಕೊಡೋದಾಗಿರ್ಬೋದು, ಅದನ್ನ ಯಾವತ್ತೂ ಅವ್ರು ಮಾಡಲ್ಲ. ಅದನ್ನ ಒಂದಷ್ಟು ಪ್ರೊಲಾಂಗ್ ಟೈಮ್ ತನಕ ಇಟ್ಕೊಂಡು ಆಮೇಲೆ ಕೊಡೋದ್ರಿಂದ ಕೆಲವೊಂದು ಕೆಮಿಕಲ್ ಅದರಿಂದ ಕ್ರಿಯೇಟ್ ಆಗೋ ಚಾನ್ಸಸ್ ಇರುತ್ತೆ. ಅದು ನಿಮಗೆ ಟಾಕ್ಸಿಕ್ ಆಗಿ ನೆಕ್ಸ್ಟು ಕನ್ವರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಪಾಯ್ಸನ್ ಆಗಿ ಎಕ್ಸಾಂಪಲ್ ಹೇಳಬೇಕಂದ್ರೆ ನಿಮಗೆ ಆನಿಯನ್ ಇರ್ಬೋದು.
ಟಾಕ್ಸಿಕ್ ಮೀನ್ಸ್ ಪಾಯ್ಸನ್.
ಆನಿಯನ್ಗೆ ನಿಮಗೆ ಯಾವಾಗ್ಲೂ ಯಾವಾಗ ನೀವು ಕಟ್ ಮಾಡ್ತೀರಾ ಆವಾಗಲೇ ನಿಮಗೆ ಮನೇಲಿರ್ಬೋದು, ಒಂದು ಒಗ್ಗರಣೆಗೆ ಹಾಕೋದಿರ್ಬೋದು, ಆ ಥರ ಮಾಡ್ತಾರೆ. Because ಅದರಿಂದ ನಿಮಗೆ ವಾಟರ್ ಕಂಟೆಂಟು ಏನು ಸಲ್ಫರ್ ಕಂಟೆಂಟ್ ಒಂದೊಂದು ಆಸಿಡ್ ಇರುತ್ತೆ, ಅದು ಲಿಬ್ರೇಟ್ ಆಗೋ ಚಾನ್ಸಸ್ ಇರುತ್ತೆ. ಯಾವಾಗ ನೀವು ಅದನ್ನ ಪ್ರೊಲಾಂಗ್ ನೀವು ಹಂಗೆ ಇಟ್ಕೋತೀರ, ಆ ಟಾಕ್ಸಿಕ್ ಕಂಟೆಂಟ್ ಏನಾಗುತ್ತೆ, ಪಾಯ್ಸನ್ ಆಗಿ ನಿಮಗೆ ನೆಕ್ಸ್ಟು ಫರ್ದರ್ ನಿಮ್ಮ ಬಾಡೀಲಿ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆ ಏನು ಟಾಕ್ಸಿಕ್ ಇರುತ್ತೆ ಅದು ನಿಮ್ಗೆ ಬೇರೆ ಆರ್ಗನ್ಸ್ ಕೂಡ ಡ್ಯಾಮೇಜ್ ಮಾಡೋ ಚಾನ್ಸಸ್ ಇರುತ್ತೆ. ಈಗ ನಿಮಗೆ ಇಮಿಡಿಯಂಟ್ ರಿಸಲ್ಟ್ ಕೂಡ ನೀವು ನೋಡ್ಬೋದು. ಯಾವ ಥರ ಅಂದರೆ ನಿಮಗೆ ಯಾವ ಆ ಆಸಿಡ್ಸು ಇವಾಗ ನೀವು ಪ್ರೊಲಾಂಗ್ ನೀವು ಅದನ್ನ ಕಟ್ ಮಾಡಿ ಹಂಗೆ ಇಡೋದ್ರಿಂದ ಕ್ರಾಸ್ ಕಂಟಾಮಿನೇಷನ್ ಆಗ್ಬೋದು. ಆಮೇಲೆ ನೀವು ಹೊರ್ಗಡೆನೇ ಇವಾಗ Golgappa ಅದೆಲ್ಲ ಕಾಮನಾಗಿ ರೋಡ್ ಸೈಡೇ ಮಾಡೋದಿರುತ್ತೆ. ಸೊ ಅದರಿಂದ ನಿಮಗೆ ಹೇರ್ ಕಂಟಾಮಿನೇಷನ್ ಇರ್ಬೋದು, ಮತ್ತು ಫರ್ದರು ಬ್ಯಾಕ್ಟೀರಿಯಾ ಹೇರ್ ಏನು ನಾವು ಬ್ರೀತ್ ಮಾಡ್ತೀವಿ ಧೂಳಾಗಿರ್ಬೋದು, ಆ ಥರ ಅದು ನಿಮಗೆ. ಆಮೇಲೆ ಕ್ರಾಸ್ ಕಂಟಾಮಿನೇಷನ್ ಬೇರೆ ಬ್ಯಾಕ್ಟೀರಿಯಾ ಆಗಿರ್ಬೋದು, ಆ ಥರ ನಿಮಗೆ ಅದರೆಲ್ಲ ಕಂಟಾಮಿನೇಷನ್ ಆಗೋ ಚಾನ್ಸಸ್ ಇರುತ್ತೆ. ಆ ಎಕ್ಸಾಂಪಲ್ ಹೇಳೋದಾದರೆ ನಿಮಗೆ ಸಾಲ್ಮೊನೆಲ್ಲ ಮತ್ತು ಈಕೋಲೆ ಅದೆಲ್ಲ ನಿಮಗೆ ಇಮಿಡಿಯಂಟ್ ನಿಮಗೆ ವಾಮಿಟಿಂಗು ಮತ್ತು ಡಯರಿಯಾ ಆಗ್ಬೋದು, ಆ ಥರ ಎಲ್ಲ ನಿಮಗೆ ಇಮಿಡಿಯಂಟ್ ಆಗೋ ಥರ ಚಾನ್ಸಸ್ ಇರುತ್ತೆ. ಯಾರಿಗೆ ನಿಮಗೆ ಇಮ್ಯುನಿಟಿ ಲೆವೆಲ್ಲು ತುಂಬ ಕಡಿಮೆ ಇರುತ್ತೆ ಅವ್ರಿಗೆ ಇದನ್ನು ಬಿಟ್ಟು ಬೇರೆ ತೊಂದರೆಗಳು ಇಶ್ಯೂ ಕೂಡ ಆಗುತ್ತೆ.
ಯಾವ್ದ್ಯಾವ್ದು ಮೇಡಮ್ ಬೇರೆ?